ಹಾಯ್ ಫ್ರೆಂಡ್ಸ್, 32 ಎದೆ ಸುತ್ತಳತೆಯ ಪ್ರಿನ್ಸಸ್ ಕಟ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಉದ್ದ 13.5 ಇಟ್ಟಿದ್ದೀನಿ, 12.5 ರೆಡಿ, 1 ಇಂಚ್ ಎಕ್ಸ್ಟ್ರಾ 13.5 ಇಟ್ಟಿದ್ದೀನಿ. ಬಟ್ಟೆ ನೋಡಿ ಈ ಥರ ಒಂದು ಫೋಲ್ಡ್ ಮಾಡಿ ಇಟ್ಕೊಂಡು ನೋಡಿ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಎಷ್ಟು ಉದ್ದ ತೊಗೊಂಡಿದ್ದೀವೋ ಅರ್ಧ ಇಂಚು ಮಾರ್ಜಿನ್ಗೆ. ನೆಕ್ಕು 2 ಕಾಲು ಮತ್ತು ಶೋಲ್ಡರು 2 ಮುಕ್ಕಾಲು, 5ಕ್ಕೆ ಇಟ್ಟಿದ್ದೀನಿ. ನೋಡಿ, ಆರ್ಮಲು 5.5, ಈ ಸೈಜ್ಗೆಲ್ಲ 5.5 ಸರೋಗುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನಾನಿಲ್ಲಿ ಲೈನಿಂಗು ಬಟ್ಟೆ 70 ತೊಗೊಂಡಿದ್ದೀನಿ. ಸ್ಲೀವ್ಸ್ಗೆ ನೆಟ್ಟೆಡ್ ಕ್ಲಾತ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಶೇಪ್ ತೊಗೊಳ್ಬೇಕು, 1.25 ಇಂಚಿಗೆ ಮಾರ್ಕ್ ಮಾಡಿಕೊಂಡು. ನೋಡಿ, ಬ್ಯಾಕಲ್ಲಿ ವೇಸ್ಟು 7 ಇದೆ, ಮಾರ್ಜಿನ್ಗೆ 1 ಇಂಚು 8, ಸಾರಿ 8ಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಮಾರ್ಜಿನ್ಗೆ ಒಂದು 9 ಇಂಚಿಗೆ ಒಂದು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಚೆಸ್ಟ್ ಲೂಸು 8ಕ್ಕೆ ಇಡ್ತಾಯಿದ್ದೀನಿ, ಮಾರ್ಜಿನ್ಗೆ 2 ಇಂಚು. ನಾನಿಲ್ಲಿ ಬ್ಯಾಕ್ ಓಪನ್ ಮಾಡೋದ್ರಿಂದ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತಗೋತಾ ಇದ್ದೀನಿ. ನಾವು ಫ್ರಂಟಾಗಿ ತಗೊಂಡಾಗ 1/4 ಇಂಚು ಕಾಜಾಪಟ್ಟಿಗೆಲ್ಲ ಹೋಗುತ್ತಲ್ಲ, ಅದೇ ಥರನೇ ಬ್ಯಾಕಲ್ಲಿ ನಾವು ತಗೊಂಡಾಗ ಅರ್ಧ ಇಂಚಷ್ಟು ಎಕ್ಸ್ಟ್ರಾ ತಗೊಳ್ಬೇಕು, ಅರ್ಧ ಇಂಚಿಗಿಂತ ಒಂಚೂರು ಕಡಿಮೆ. ನೋಡಿ, ಇಲ್ಲಿ ಬ್ಯಾಕಲ್ಲಿ ನೆಕ್ಕು ನಿಮ್ಗೆ ಎಷ್ಟು ಬೇಕಾದರೂ ನೋಡಿ ಇಟ್ಕೊಳ್ಬೋದು. ನಾನು ಸ್ವಲ್ಪ ಬ್ರಾಡ ಇರೋದ್ರಿಂದ ನಾನಿಲ್ಲಿ 8.5ಗೆ ಇಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ನಾನು ಇಲ್ಲಿ 3.75ಗೆ ಇಡ್ತಾಯಿದ್ದೀನಿ. ಅಗಲ ತುಂಬ ಬ್ರಾಡಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಶೇಪ್ ಕೊಟ್ಕೊಂಡ್ರೆ ನಾವು ಯಾವ ಥರನೂ ಕೊಟ್ಕೊಳ್ಬೋದು. ನಾನು ಈ ಥರ ಶೇಪ್ ಕೊಡ್ತಾಯಿದ್ದೀನಿ. ನೋಡಿ, ಈಗ ಕಟ್ ಮಾಡಿ ತೆಗೆದ್ಬಿಡಬೇಕು. ನೀವು ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ, ನಿಮಗೆ ಮೈಗೆ ಅಂಟ್ಕೊಳೋ ಥರ ಬರುತ್ತೆ ಬ್ಲೌಸು, ತುಂಬ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೋಡಿ, ಈ ಥರ ಕಟ್ ಮಾಡಿ ಇಲ್ಲ ನಾಚ್ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡಬೇಕಾದ್ರೆ ಈಸಿ ಆಗುತ್ತೆ.
ನಾನಿಲ್ಲಿ ನೋಡಿ ಇಲ್ಲಿ ಅರ್ಧ ಕರೆಕ್ಟಾಗಿ ಈ ಥರ ಮಡ್ಚ್ಕೊಂಡು ನಾವೇನು ಮಾರ್ಜಿನ್ ಹಾಕಿರ್ತೀವಿ ಈ ಥರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿ 3.5ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ, ಸಾಕಾಗುತ್ತೆ ಈ ಸೈಜ್ಗೆಲ್ಲ. ನೋಡಿ ಆ ಸೈಡ್ 1/4 ಇಂಚು, ಈ ಸೈಡು 1/4 ಇಂಚಷ್ಟು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಬಟ್ಟೆ ಈ ಥರ ಹಾಕ್ಕೊಂಡು ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಫ್ರಂಟಲ್ಲಿ ಜಾಸ್ತಿ ಹಾಕ್ಕೊಳ್ಬೇಕು. ನೋಡಿ ಇಲ್ಲಿ ಅರ್ಧ ಇಂಚಷ್ಟು ಈ ಥರ ಮಾರ್ಕ್ ಮಾಡಿಕೊಂಡು ಪ್ರಿನ್ಸಸ್ ಕಟ್ಗೆಲ್ಲ ಈ ಥರ ತೆಗೆದ್ರೆ ನೀಟಾಗಿ ಕುಟ್ಕೊಳ್ಳುತ್ತೆ ಫಿಟ್ಟಿಂಗ್ ಅನ್ನೋದು. ನೋಡಿ ಅರ್ಧ ಇಂಚಷ್ಟು ಈ ಥರ ತೆಗಿಬೇಕು. ನೋಡಿ ಈ ಥರ ಬಟ್ಟೆ ಎರಡು ಫೋಲ್ಡ್ ಮಾಡಿ ಹಾಕ್ಕೊಂಡು ನಾನು ಇವಾಗ ಪ್ರಿಂಟ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ ನಾವು ಬ್ಯಾಕಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೆ, ಪ್ರಿಂಟಲ್ಲಿ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು, ಅಷ್ಟೇ ತೊಗೊಳ್ಬಾರ್ದು. ನಾವು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಮಾಡಿದಾಗ ಅದು ಅರ್ಧ ಇಂಚು ಹೋಗುತ್ತೆ, ಅಷ್ಟು ತಗೊಂಡ್ರೆ ಲೂಸ್ ಬಂದ್ಬಿಡುತ್ತೆ ಪ್ರಿಂಟಲ್ಲಿ. ಅದು 1/4 ಇಂಚಷ್ಟು ಬಿಟ್ಟು ನೋಡಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಅರ್ಧ ಇಂಚು ಬೇಡ, 1/4 ಇಂಚಷ್ಟು ಬಿಟ್ಟರೆ ಸಾಕಾಗುತ್ತೆ. ನೋಡಿ ಏನಿದೆಯೋ ಬ್ಯಾಕ್ ಪಾರ್ಟು ಅದು ನೀಟಾಗಿ ಹಾಕ್ಕೊಂಡು ಅದ್ರ ಮೇಲೇ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೀವು ಇದೇ ಥರನೇ ಕಟ್ಟಿಂಗ್ ಮಾಡಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು ಅಂದರೆ ಹಾಕ್ಕೊಂಡಾಗೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಮಾರ್ಕ್ ಮಾಡಿಕೊಂಡು ಪ್ರಿಂಟಲ್ಲಿ ನೆಕ್ಕು ನಾನಿಲ್ಲಿ 5.5ಗೆ ಇಡ್ತಾಯಿದ್ದೀನಿ. ನೋಡಿ ಏನಿದೆಯೋ ಆ ಥರ ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಅರ್ಧ ಇಂಚು ಬಿಟ್ಟು ಬ್ಯಾಕಲ್ಲಿ ಒಂದು ಕಾಲ್ಗೆ ಮಾರ್ಕ್ ಮಾಡಿದ್ದೀವಿ, ಮತ್ತು ಇನ್ನು ಅರ್ಧ ಇಂಚಿಗೆ ಫ್ರಂಟಿಗೆ ಈ ಥರ ಶೇಪ್ ತಗೊಳ್ಬೇಕು. ಬ್ಯಾಕಲ್ಲಿ 1/4 ಇಂಚಷ್ಟು ಎಕ್ಸ್ಟ್ರಾ ತಗೊಂಡಿದ್ದೆ, ಇಲ್ಲಿ ಕಡಿಮೆ ಮಾಡ್ಕೊಳ್ಬೇಕು, ಚೆಸ್ಟ್ ಲೂಸು ಅಷ್ಟೇ. ನೋಡಿ ಮೇಲೆ ಅರ್ಧ ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು ನಾವು ಶೋಲ್ಡರ್ ಜಾಯಿಂಟ್ ಮಾಡುವಾಗ. ನೋಡಿ ಇಲ್ಲಿ ಡಾಟ್ ಪಾಯಿಂಟಿಗೆ 10.5ಗೆ ಇಡ್ತಾ ಇದ್ದೀನಿ ನಾನು, ಈ ಸೈಜ್ ಬ್ಲೌಸ್ಗೆಲ್ಲ ಸಾಕಾಗುತ್ತೆ. ನೋಡಿ ಈ ಸೈಡಿಂದ 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು, ಕರೆಕ್ಟಾಗೇ ಇದೆ. ನೋಡಿ ಈ ಸೈಡಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು.
ನೋಡಿ, ನಾನು 1.5ಗೆ ಡಾಟ್ ಪಾಯಿಂಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ತುಂಬ ಸಣ್ಣ ಬ್ಲೌಸ್ ಆಗಿರೋದ್ರಿಂದ. ಮಾಮೂಲಿ ಅಂದರೆ ಒಂದು ಕಾಲಿಗೆ 1.5ಗೆ ಹಿಡಿತೀವಿ ದಪ್ಪ ಇರೋರಿಗೆಲ್ಲ. ಇದೆಲ್ಲ ಸೇರಿ ನಾನು 1.5ಗೆ ಅಷ್ಟೇ ಮಾರ್ಕ್ ಮಾಡಿರೋದು. ಕರೆಕ್ಟಾಗಿ ಬರುತ್ತೆ. ತುಂಬ ಸಣ್ಣ ಇರೋರಿಗೆಲ್ಲ ಸಾಕಾಗುತ್ತೆ 1.5. ನೋಡಿ, ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಒಂದು ಶೇಪ್ ಕೊಟ್ಕೊಂಡ್ರೆ ನೀಟಾಗಿ ಬರುತ್ತೆ ಪ್ರಿನ್ಸಸ್ ಕಟ್ಟು. ನೋಡಿ, ಏನಿದೆಯೋ ಮಾರ್ಜಿನು ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಫ್ರಂಟಲ್ಲಿ ಶೇಪ್ ಈ ಥರ ತಗೊಂಡ್ರೆ ನೀಟಾಗಿ, ಸ್ಕೇಲ್ ಇದ್ದರೆ ಸ್ಕೇಲಲ್ಲೇ ತಗೊಳ್ಳಿ, ಹೊಸ್ದಾಗಿ ಕಲಿಯೋರೆಲ್ಲ. ನೋಡಿ, ಇಲ್ಲಿ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಬಟ್ಟೆ ನಾವು ಸ್ಟಿಚ್ ಮಾಡಿದಾಗ ಕಡಿಮೆ ಬರುತ್ತೆ. ಫ್ರಂಟಲ್ಲಿ ನೋಡಿ 1 ಇಂಚಷ್ಟು ಎಕ್ಸ್ಟ್ರಾ ತೊಗೊಳ್ಬೇಕು. ಈ ಸೈಜ್ಗೆಲ್ಲ 1 ಇಂಚ್ ತಗೊಳ್ಳಿ. ಇನ್ನು ದಪ್ಪ ಸೈಜು, ದೊಡ್ಡ ಸೈಜ್ ಬ್ಲೌಸ್ ಅಂದರೆ 1.5 ಇಂಚಷ್ಟು ತಗೊಳ್ಳಿ. ನೋಡಿ, ಅರ್ಧ ಇಂಚಷ್ಟು ಈ ಥರ ಕಟ್ ಮಾಡ್ಕೊಳ್ಬೇಕು. ನಾವು ಬ್ಯಾಕಲ್ಲೂ ಕಟ್ ಮಾಡಿದ್ದೀವಿ, ಫ್ರಂಟಲ್ಲೂ ಅಷ್ಟೇ ಇದೇ ಥರನೇ. ನೋಡಿ, ಇಲ್ಲೂ ಅಷ್ಟೇ ಫ್ರಂಟಲ್ಲಿ ಒಂದು ಅರ್ಧ ಇಂಚಷ್ಟು ಈ ಥರ ಶೇಪ್ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫ್ರಂಟಲ್ಲಿ ಯಾವುದಾದ್ರೂ ಒಂದು ಶೇಪ್ ಕೊಟ್ಕೊಂಡು ಡಿಸೈನು ಮಾಡ್ಕೊಳ್ಬೋದು. ನಾನು ಈ ಥರ ಶೇಪ್ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಈ ಥರ ಒಂದು ಅರ್ಧ ಇಂಚಷ್ಟು ಮತ್ತು ಇಲ್ಲಿ ಅರ್ಧ ಇಂಚಷ್ಟು ಈ ಥರ ಕಟ್ ಮಾಡಿ ತೆಗಿಬೇಕು. ಕರೆಕ್ಟ್ ಅಳತೆ ಇದು 32 ಸೈಜ್ಗೆ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಇಲ್ಲೂ ಅಷ್ಟೇ ನೋಡಿ, ಈ ಥರ ತೆಗೆದು ನೋಡಿ ಇಲ್ಲಿ ಕೆಳಗಡೆ 1 ಇಂಚಷ್ಟು ಈ ಥರ ಮಾರ್ಕ್ ಮಾಡ್ಕೊಂಡು ಈ ಥರ ಕ್ರಾಸಾಗಿ ಶೇಪ್ ತಗೊಳ್ಬೇಕು. ನೋಡಿ, ನೀಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಿದಾಗ ಎರಡು ಏನು ಮಾರ್ಕ್ ಮಾಡಿದ್ದೀವಿ ಒಂದೇ ಸಮನೆ ಒಂದೇ ಹತ್ರನೇ ಬರಬೇಕು. ನೋಡಿ, ಇಲ್ಲೊಂದು ಕಾಲು ಇಂಚಷ್ಟು ಈ ಥರ ತೆಗಿಬೇಕು. ನಾವು ಕಂಕ್ಳ ಹತ್ರ ಎಲ್ಲ ಸುಕ್ಕು ಆ ಥರ ಏನು ಬರಲ್ಲ, ನೆರಿಗೆ ಥರ ಏನು ಬರಲ್ಲ. ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು.
ನೋಡಿ, ಫ್ರಂಟಲ್ಲಿ ನಿಮ್ಗಿನ್ನೂ ಬ್ರಾಡ್ ಬೇಕು ಅಂದರೆ 6, 6.25 ಆ ಥರ ಇಟ್ಕೊಳ್ಬೋದು. ನಾನಿಲ್ಲಿ 5.75 ಇಟ್ಟಿದ್ದೀನಿ. ನೋಡಿ, ಇಲ್ಲಿ ನೆಟ್ ಕ್ಲಾತ್ ತೊಗೊಂಡಿದ್ದೀನಿ ನಾನು, 4 ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ ಥರ ಡ್ರೆಸ್ಗೆಲ್ಲ ನೆಟ್ ಕ್ಲಾತ್ ಹಾಕ್ತಾರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಉದ್ದ 10 ರೆಡಿ ಬೇಕು. ಅಲ್ಲಿ ಮಡ್ಚೋದಕ್ಕೆ 1 ಇಂಚಷ್ಟು ಬೇಕಾಗುತ್ತೆ. 11.5 ತೊಗೊಳ್ತಾ ಇದ್ದೀನಿ ನಾನು. ಒಂದು ಗುಂಡ್ಪಿನ್ ಹಾಕ್ಕೊಳ್ಬೇಕು, ಬಟ್ಟೆ ಜಾರುತ್ತೆ ನೆಟ್ಟೆಡ್ ಆಗಿರೋದ್ರಿಂದ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು 3.5 ಇಂಚಿಗೆ ಡೌನ್ ಮಾಡ್ತಾಯಿದ್ದೀನಿ ನಾನು. 3.5 3.25 ಇಡ್ಬೋದು. ಉದ್ದ ಬ್ಲೌಸು ಅಂದರೆ 3.5 ಇಡಬೇಕು. ನೋಡಿ, ಲೂಸು 4.5 4.75ಗೆ ಇಡ್ತಾಯಿದ್ದೀನಿ. ಮಾರ್ಜಿನ್ಗೆ 2 ಇಂಚು. ನೋಡಿ, 1.5ಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ ಇಲ್ಲಿ 7ಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 7 ಅಥವಾ 7.25 ತಗೊಳ್ಳಿ. ಮತ್ತು ಮಾರ್ಜಿನ್ಗೆ 2 ಇಂಚು. ಇದು ಪಫ್ ಸ್ಲೀವ್ಸ್ ಆಗಿರೋದ್ರಿಂದ ಯಾವ ಥರ ಕಟ್ ಮಾಡೋದು ಅಂತ ನೋಡಿ. ನೋಡಿ, ಈಗ 1.5ಗೆ ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಶೇಪ್ ತೊಗೊಳ್ಬೇಕು. ನಾನು ಒಂದೇ ಸರಿ ತೆಗಿತಿದ್ದೆ, ಇವಾಗ ಪಫ್ಗೆ ಯಾವ ಥರ ಅಂತ ತೋರ್ಸೋದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ನಾನು. ಮಾಮೂಲಿ ಏನಿದೆಯೋ ಒಂದು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಫ್ರಂಟ್ ಶೇಪ್ ಅಷ್ಟೇ ಈ ಥರ ಮಾರ್ಕ್ ಮಾಡಿಕೊಂಡು ನಮಗೆ ಪಫ್ ಬೇಕಾಗಿರೋದು ನಿಮಗೆ ತುಂಬ ಬೇಕು ಅಂದರೆ ಇಲ್ಲಿ ನಾನಿಲ್ಲಿ 3 ಇಂಚ್ ತೊಗೊಳ್ತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದರೆ 4, 5 ಈ ಥರ ತೊಗೊಳ್ಬೋದು ಜಾಸ್ತಿ ಪಫ್ ಬೇಕು ಅಂದರೆ. ನೋಡಿ, ಏನಿದೆಯೋ ಮಾರ್ಕ್ ಮಾಡಿರೋದು ಅಲ್ಲಿಂದ ನೀಟಾಗಿ ನೋಡಿ ಇಲ್ಲಿಗೆ ಶೇಪ್ ತೊಗೊಂಬರ್ಬೇಕು.
ನೋಡಿ, ಈ ಥರ ತಗೊಂಡು ಇವಾಗ ಫ್ರಂಟ್ ಶೇಪ್ ಈ ಥರ ತೆಗಿಬೇಕು. ನಿಮ್ಗೆ ಜಾಸ್ತಿ ಪಫ್ ಬೇಕು ಅಂದರೆ ನೀವು ಜಾಸ್ತಿ ಇಟ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ 3 ಇಂಚಿಗೆ ಇಟ್ಟಿದ್ದೀನಿ. ನೋಡಿ, ಈ ಥರ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಮೇಲೆ 2 ಲೇಯರ್ ಮಾತ್ರ ತಗೊಂಡು ಫ್ರಂಟದು ಈ ಥರ ಒಂದು ಶೇಪ್ ತೆಗಿಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡೋವಾಗ ನಾವೇನು ಫ್ರಂಟ್ ತೆಗ್ದಿರ್ತೀವಿ, ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ಸ್ಟಿಚ್ ಮಾಡೋವಾಗ ನಮಗೆ ಕನ್ಫ್ಯೂಸ್ ಆಗಲ್ಲ. ನೋಡಿ, ಈ ಥರ ಬರುತ್ತೆ. ನೋಡಿ, ರೆಡಿ ಹೊಲ್ದಿದ್ದೀನಿ. ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ಏನು ಹೆಚ್ಚು ಕಡಿಮೆ ಬಂದಿಲ್ಲ. ಎಮ್ಮಿಂಗ್ ಮಾಡಿ ಉಕ್ಸ್ ಹಾಕಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಎಮ್ಮಿಂಗ್ ಮಾಡಿದ್ರೆ, ಐರನ್ ಮಾಡಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಯಾವುದೇ ಬ್ಲೌಸ್ ಅಷ್ಟೇ ಐರನ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣೋದು. ನೋಡಿ, ಪಫ್ ಇಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೆಟ್ ಹಾಕಿರೋದ್ರಿಂದ ತುಂಬಾ ಹೈಲೈಟ್ ಆಗಿದೆ. ಇದು ಲೆಹಂಗದು ಮೇಲೆ ಟಾಪ್ಗೆ ಹೊಲ್ದಿರೋದು ಬ್ಲೌಸು ತುಂಬ ಚೆನ್ನಾಗಿ ಬಂದಿದೆ. ಹಿಂದೆ ಅಂತೂ ತುಂಬ ಬ್ರಾಡಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಡೀಪ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಬ್ಯಾಕ್ ಓಪನ್ ಕೊಟ್ಟಿರೋದ್ರಿಂದ ಒಮ್ಮೆ ಟ್ರೈ ಮಾಡಿ ನೋಡಿ. 32 ಸೈಜ್ಗೆ ಇದೇ ಮೆಜರ್ಮೆಂಟಲ್ಲಿ ನೀವು ಕಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸು. ನೋಡಿ. Thank you friends.